ಎಲ್ಲರಿಗೂ ನಮಸ್ಕಾರ. K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಅಂತ K F E T A YouTube ಚಾನಲಲ್ಲಿ ನಿಮಗೆ ಹಲವಾರು ರೀತಿಯಾದಂಥ ಹಣಕಾಸಿಗೆ ಸಂಬಂಧಪಟ್ಟಂಥ ವಿಚಾರಗಳು ಸಿಗ್ತಾ ಇರುತ್ತೆ. ದೈನಂದಿನವಾಗಿ ಇದರಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಲಾಗುತ್ತೆ. ಪಕ್ಕದಲ್ಲಿರುವಂಥ ಬೆಲ್ ಚಿಹ್ನೆಯನ್ನು ಒತ್ತುವುದರ ಮೂಲಕ ನಮ್ಮ ಒಂದು K F E T A ಚಾನಲ್ನ ನೋಟಿಫಿಕೇಷನ್ಗೆ ಆಗಾಗ ಪಡ್ಕೊಳ್ಳಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ನ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಪ್ರೋತ್ಸಾಹವನ್ನು ನೀಡಿ ಮತ್ತು ಬೆಂಬಲವನ್ನು ನೀಡಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ. ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಪ್ಲಾಟ್ಫಾರ್ಮ್ ಅಥವಾ ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಫಂಡ್, ಈ ರೀತಿ ಹಲವಾರು ಹೆಸರಿನಲ್ಲಿ ಇದನ್ನು ಕರೆಯಲಾಗುತ್ತೆ. ಏನಿದು ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಅಂತಂದರೆ, ನಾವು ನೋಡುವಂಥ ದೈನಂದಿನವಾಗಿ ಹೂಡಿಕೆ ಯಂತ್ರಗಳಾದಂಥ ಶೇರ್ಸ್ಗಳಾಗಿರಲಿ, ಬಾಂಡ್ಸ್ಗಳಾಗಿರಲಿ, ಇದನ್ನು ಹೊರತುಪಡಿಸಿ ಸಹ ಆಲ್ಟರ್ನೇಟಿವ್ ಅಸೆಟ್ಸ್ನಲ್ಲಿ ಹೂಡಿಕೆ ಮಾಡುವಂಥ ಒಂದು ಫಂಡನ್ನು ನಾವು ಈ ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಫಂಡ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಹೇಳೋದಾದರೆ, ಈ startup ಕಂಪನಿಗಳಿಂದ ಹಿಡಿದು ಇನ್ವಾಯ್ಸ್ ಡಿಸ್ಕೌಂಟಿಂಗ್ ಮಾಡೋದ್ರ ಪ್ರಕ್ರಿಯೆಯಿಂದ ಹಿಡಿದು ಎಲ್ಲವೂ ಸಹ ಈ ಒಂದು ಬ್ರ್ಯಾಕೆಟ್ನಲ್ಲಿ ಬರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹೊಸದಾಗಿ ತೊಡಗಿಸಿಕೊಂಡಂಥ ಒಂದು ವ್ಯಾಪಾರ ಆಗಿರಲಿ, ಒಂದು ಸಂಸ್ಥೆ ಆಗಿರಲಿ ಅಥವಾ ಒಂದು ಉದ್ಯಮವಾಗಿರಲಿ, ಅದಕ್ಕೆ ಸೂಕ್ತವಾದಂಥ ಆರ್ಥಿಕ ಒಂದು ಬಂಡವಾಳದ ಒಂದು ಅವಶ್ಯಕತೆ ಬೇಕಾಗುತ್ತೆ. ಆ ಆರ್ಥಿಕ ಬಂಡವಾಳ ಒಂದು ವಸ್ತು ಅಥವಾ ಅದರ ಒಂದು ರಾ ಮೆಟೀರಿಯಲ್ಸ್, ಕಚ್ಚಾ ಪದಾರ್ಥಗಳನ್ನು ಖರೀದಿ ಮಾಡೋದಾಗಿರ್ಬೋದು, ಅದರ ಒಂದು ಮಾರುಕಟ್ಟೆಯಲ್ಲಿ ಲಗ್ಗೆ ಇಟ್ಟು ಮತ್ತು ಅದಕ್ಕೆ ತಕ್ಕಂತೆ ಪ್ರಚಾರ ಮಾಡೋದಕ್ಕೆ ಬೇಕಾದಂಥ ಹಣವಾಗಿರ್ಬೋದು, ಅಥವಾ ಕಾರ್ಯನಿರ್ವಹಿಸೋದಕ್ಕೆ ದೈನಂದಿನವಾಗಿ ತನ್ನ ಚಟುವಟಿಕೆಗಳನ್ನು ಹಣಕಾಸಿಗೆ ಸಂಬಂಧಪಟ್ಟಂತೆ ಮತ್ತು ತನ್ನ ಒಂದು ಸಂಸ್ಥೆಯ ನಿರ್ವಹಣೆಗೋಸ್ಕರ ಬಂಡವಾಳದ ಒಂದು ಅಭಾವ ಅಥವಾ ಕೊರತೆ ಉಂಟಾದಾಗ ಈ ಬಂಡವಾಳವನ್ನು ಪಡೆಯುವುದಕ್ಕೋಸ್ಕರ ಈ ಒಂದು ಕ್ಯಾಪಿಟಲ್ ರೇಸ್ ಮಾಡೋದಕ್ಕೋಸ್ಕರ ಕ್ಯಾಪೆಕ್ಸಿಗೆ ಅದು ಉಪಯೋಗವಾಗಬಹುದು ಆ ಬಂಡವಾಳ. ಸೊ ಈ ರೀತಿಯಾದಂಥ ಅವಶ್ಯಕತೆಗಳು ಬಂದಾಗ ಈ ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಮೂಲಕ ಸಾಧಾರಣ ರಿಟೇಲ್ ಇನ್ವೆಸ್ಟರ್ಸ್ಗಳು ಈ ಒಂದು ಸ್ಟಾರ್ಟಪ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ತಾರೆ ಅನ್ನುವಂಥ ವಿಚಾರ. ಇತ್ತೀಚಿನ ಸಮಯದಲ್ಲಿ ಬಹಳಷ್ಟು ರೀತಿಯಾದಂಥ ಪ್ಲ್ಯಾಟ್ಫಾರ್ಮ್ಸ್ಗಳಿದೆ. ಟೈಕ್ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಅದೀಗ ಆಂಪ್ಲಿಯೋ ಅನ್ನುವಂಥ ಒಂದು ಹೆಸರಲ್ಲಿ ಮತ್ತೆ ಅದು ಪುನರ್ ನವೀಕರಣ ಆಗ್ತಾದೆ, ಹೊಸ ಹೆಸರಲ್ಲಿ ಅದು ಪ್ಲ್ಯಾಟ್ಫಾರ್ಮ್ ಮತ್ತೆ ಬರ್ತಾ ಇದೆ ಅನ್ನುವಂಥ ವಿಚಾರ. ಮತ್ತು ಆಲ್ಟ್ ಜಿರಾಫ್ ಅನ್ನುವಂಥದ್ದಿದೆ. ಜಿರಾಫ್ ಅನ್ನುವಂಥ ಆ್ಯಪ್, ಆ ಜಿರಾಫ್ ಅನ್ನುವಂಥ ಆ್ಯಪಲ್ಲೂ ಸಹ ನೀವು ಆಲ್ಟರ್ನೇಟಿವ್ ಆಗಿ ಇನ್ವೆಸ್ಟ್ಮೆಂಟ್ಸನ್ನು ಮಾಡ್ಬೋದು. ಪ್ರತ್ಯೇಕವಾದಂಥ ಬಾಂಡ್ಸ್ಗಳನ್ನು ಸಹ ಈ ಕೆಲವು ಕಂಪನಿಗಳದ ಬಾಂಡ್ಗಳನ್ನು ನೀವು ಖರೀದಿ ಮಾಡ್ಬೋದು ಶಾರ್ಟ್ ಟರ್ಮಿಗೆ ಅನ್ನುವಂಥ ವಿಚಾರ. ಸೊ ಈ ಶಾರ್ಟ್ ಟರ್ಮ್ ಅಂದರೆ ಒಂದು ವರ್ಷ, ಎರಡು ವರ್ಷದ ಅವಧಿಯಲ್ಲಿ ಅವರಿಗೆ ಈ ಒಂದು ಬಂಡವಾಳದ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಅವರು ಈ ರೀತಿಯಾಗಿ ರಿಟೇಲ್ ಇನ್ವೆಸ್ಟರ್ಸ್ ಅಥವಾ ಸಾರ್ವಜನಿಕರ ಬಳಿ ಬಂಡವಾಳವನ್ನು ರೈಸ್ ಮಾಡ್ತಾರೆ ಅನ್ನುವಂಥ ವಿಚಾರ. ಸೊ ಈ ರೀತಿಯಾದಂಥ ಪ್ಲಾಟ್ಫಾರ್ಮ್ಸ್ಗಳು ಮಧ್ಯವರ್ತಿಗಳಾಗಿ, ಬ್ರೋಕರ್ಗಳಾಗಿ ಈ ಹೊಸ ನವೀನ ಅಥವಾ ನವ ಕಂಪನಿಗಳಿಗೆ ಆಧಾರ ಸ್ತಂಭವಾಗಿ ನಿಂತಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಅನ್ನುವಂಥ ವಿಚಾರ.
Alternative Investment Fund ಅನ್ನೋದು ಪ್ರತ್ಯೇಕವಾದಂಥ ಖಾಸಗಿ ಪ್ಲಾಟ್ಫಾರ್ಮ್ಸ್ಗಳು ಅಥವಾ ಈ ಒಂದು ಬ್ರೋಕರೇಜ್ ಸಂಸ್ಥೆಗಳ ಮೂಲಕ ಮಾತ್ರ ಇದೆಯಾ ಅಂತಂದರೆ ಇಲ್ಲ. ಈ ಒಂದು ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಫಂಡು ನಮ್ಮ ಸರ್ಕಾರವೂ ಸಹ ಇದರಲ್ಲಿ ಬಂಡವಾಳವನ್ನು ಹಾಕುತ್ತೆ. ಹೇಗೆ ಅಂತಂದರೆ, ನೀವು ನಾವು ಎಲ್ಲರೂ ಸಹ ನಮ್ಮ ಒಂದು ಅರವತ್ತು ವಯಸ್ಸಿನ ವೃದ್ಧಾಪ್ಯದ ಒಂದು ಅವಧಿಯಲ್ಲಿ ಕಾಲಘಟ್ಟದಲ್ಲಿ pension ಬೇಕು ಅಂತ ನಾವು ಆಸೆ ಪಡ್ತಾ ಇರ್ತೀವಿ. ಸೊ ಹಾಗಿರ್ಬೇಕಾದ್ರೆ nps ಅಂತ ಕರೆಯಲ್ಪಡುವಂಥ ನ್ಯಾಷನಲ್ pension ಸ್ಕೀಮ್ ಏನಿದೆ ಅದರಲ್ಲೂ ಸಹ ಈ ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಫಂಡಿಗೆ ಒಂದು ಪ್ರತ್ಯೇಕವಾದಂಥ ಒಂದು ಕ್ಲಾ ಕ್ಲಾಸ್ ಅಂತ ಕೊಟ್ಟಿದ್ದಾರೆ. ಸೊ ಆ ಕ್ಲಾಸಲ್ಲಿ class A, class B, class D ಅಂತ ಹೇಳಿ ಬೈಫರ್ಕೇಶನ್ ಮಾಡಲಾಗಿದೆ nps ಅಲ್ಲಿ. ಅದರಲ್ಲಿ ಒಂದು ಕ್ಲಾಸ್ ಏನಂದ್ರೆ ಈ ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಫಂಡ್ ಅಂತ ಹೇಳ್ಬೋದು. nps ನಲ್ಲಿ ಪ್ರತ್ಯೇಕವಾದಂಥ ಫಂಡ್ ಮ್ಯಾನೇಜರ್ಸ್ಗಳಿರ್ತಾರೆ. ನೀವು ಹಾಕುವಂಥ ಹಣ ಏನಿದೆ ತಿಂಗಳಿಗೆ ಒಂದಿಷ್ಟು ಕಂತು ಅಂತ ಹಾಕ್ತೀರಾ ಅಥವಾ ವರ್ಷಕ್ಕೊಂದಿಷ್ಟು ಹಣ ಅಂತ ಹಾಕ್ತೀರಲ್ಲ, ಅದರಲ್ಲಿ ಏಯ್ಟಿ ಸಿನ ಕವರೇಜ್ ಕೂಡ nps ನಲ್ಲಿ ಸೌಲಭ್ಯಗಳನ್ನು ನೀಡಲಾಗಿದೆ. ಅದು ಟೈರ್ ಒನ್ ಅಲ್ಲಿ ಅನ್ನುವಂಥ ವಿಚಾರ ನೀವು ಗಮನ ಹರಿಸಬೇಕಾಗತ್ತೆ. ಟೈರ್ ಟೂ ನಲ್ಲಿ ಈ ಸೌಲಭ್ಯಗಳು ಇಲ್ಲ. ಸೊ ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಫಂಡ್ನ ಮೂಲಕ ಹಣವನ್ನು, ಕ್ಯಾಪಿಟಲ್ ಅನ್ನು ಈ ಕಂಪನಿಗಳು ರೇಸ್ ಮಾಡ್ತವೆ ಅನ್ನುವಂಥದ್ದನ್ನ ನಾವು ಗಮನಿಸುವಂಥ ಒಂದು ವಿಷಯವಾಗಿದೆ. ಮತ್ತೆ ಮತ್ತೆ ಹೇಳುವಂಥ ವಿಚಾರ ಏನು ಅಂದರೆ, ನಾನು ಯಾವುದೇ ರೀತಿಯಾದ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಇದು ಕೇವಲ ಶೈಕ್ಷಣಿಕವಾಗಿ ಅಥವಾ ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡುವಂಥ ಒಂದು ವಿಡಿಯೋ ಆಗಿದೆ ಅಂತನ್ನ ಹೇಳೋದನ್ನು ನಾನು ಇಷ್ಟಪಡ್ತಾ ಇದ್ದೇನೆ. ಆದ್ದರಿಂದ ನಿಮಗೆ ಹಣಕಾಸಿನ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೂಡಿಕೆ ಮಾಡಬೇಕು ಅನ್ನುವಂಥ ಇಚ್ಛೆ ಇದ್ದಲ್ಲಿ ನೀವು ನಿಮ್ಮ ಪಕ್ಕದಲ್ಲೇ ಇರುವಂತಹ ಅಥವಾ ನಿಮ್ಮ ನಗರ ವ್ಯಾಪ್ತಿಯಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಥವಾ ಒಬ್ಬ ಫೈನಾನ್ಷಿಯಲ್ ಅಡ್ವೈಸರ್ನ ನೀವು ಕನ್ಸಲ್ಟ್ ಮಾಡಿಕೊಂಡು ನೀವು ಇನ್ವೆಸ್ಟ್ಮೆಂಟಲ್ಲಿ ಅಥವಾ ಹೂಡಿಕೆಯಲ್ಲಿ ಈ ಹಣಕಾಸಿನ ಯಂತ್ರಗಳಲ್ಲಿ ನೀವು ತೊಡಗಿಸ್ಕೊಬೋದು ಅಂತ ಹೇಳ್ತಾ ಈ ಒಂದು ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಫಂಡ್ ಬಗ್ಗೆ ನಿಮಗೊಂದು ಮಾಹಿತಿನ ನಾನು ಹಂಚಿದ್ದೀನಿ ಅಂತ ನನ್ನ ಒಂದು ಭಾವನೆ ಆಗಿದೆ. ಈ ವಿಡಿಯೋ ತಮಗೆ ಹಿಡಿಸಿದರೆ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಹ ಮುಂದಿನ ದಿನಗಳಲ್ಲಿ ಒಂದು ಸ್ಟಾರ್ಟಪ್ಪನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಅಂತಂದರೆ ಈ ಏಂಜಲ್ ಇನ್ವೆಸ್ಟ್ಮೆಂಟ್ಸ್ ಮತ್ತು ಏಂಜಲ್ ಇನ್ವೆಸ್ಟರ್ಸ್ ಮೊರೆ ಹೋಗ್ಬೋದು, ಅಥವಾ ವೆಂಚರ್ ಕ್ಯಾಪಿಟಲ್ ಮೂಲಕ ನಿಮ್ಮ ಸ್ಟಾರ್ಟಪ್ನ ಪಿಚ್ ಮಾಡಿಬಿಟ್ಟು ಅದರ ಮೂಲಕ ಹಣವನ್ನು ನೀವು ಪಡ್ಕೋಬಹುದು ನಿಮ್ಮ ಒಂದು ಸ್ಟಾರ್ಟಪ್ಪಿಗೋಸ್ಕರ. ಮತ್ತು ಈ ರೀತಿಯಾದಂತಹ ಖಾಸಗಿಯಾದಂತಹ ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಪ್ಲಾಟ್ಫಾರ್ಮ್ಸ್ಗಳ ಮೂಲಕ ಸಹ ಫಂಡನ್ನು ನೀವು ರೇಸ್ ಮಾಡ್ಬೋದು ಅಂತ ಹೇಳ್ತಾ ನಿಮ್ಮ ಸ್ಟಾರ್ಟಪ್ startup ಜೀವನ ಏನಿದೆ ಅದು ಯಶಸ್ವಿ ಆಗಲಿ ಅಂತ ಹೇಳ್ತಾ ಮತ್ತೆ ನಾನು ಇನ್ನೊಂದು ಸ್ವಾರಸ್ಯಕರವಾದಂಥ ವಿಡಿಯೋದೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ K F E T A Kannada YouTube channel ಪರವಾಗಿ ನಿಮ್ಮ sandesh.